ಮುದ್ದೇಬಿಹಾಳನಲ್ಲಿ ಕಾರ್ಯಕ್ರಮಗಳಿದ್ದಾವೆ. ಅಲ್ಲಿ ಆ ಕಾರ್ಯಕ್ರಮ ಮುಗಿಸಿ ಮತ್ತೆ ಹಂಪಿಗೆ ಹೋಗ್ಬೇಕು. ಅದು ಇವತ್ತಿನ ಕಾರ್ಯಕ್ರಮ. ಹಂಪಿನಲ್ಲಿ ಹಂಪಿ ಉತ್ಸವ ಮಾಡ್ತಾ ಇದ್ವಿ.
ಸರ್, ಗೃಹಲಕ್ಷ್ಮಿ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ನಮ್ಮಲ್ಲೇ ಸಕ್ಸಸ್ ಜಾಸ್ತಿ ಅಂತ ಸರ್ ನಮ್ಮ ಜಿಲ್ಲೆಯಲ್ಲಿ.
ಬಿಜಾಪುರ ಏಯ್ಟಿ ಫೈವ್
ಹೌದು, ಹೆಚ್ಚು ಎಲ್ಲಿ ಜಾಸ್ತಿ ನೋಂದಣಿ ಆಗಿರ್ತದೆ ಅಲ್ಲಿ ಜಾಸ್ತಿ ಆಗಿರ್ತದೆ.
ನಮ್ಮ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಸರ್ ಇಲ್ಲಿ.
ಸಿ, ರಾಜ್ಯದಲ್ಲಿ ಒಂದು ಕೋಟಿ ಹದಿನೇಳು ಲಕ್ಷ ಮಹಿಳೆಯರಿಗೆ ನಾವು ಈಗ ಡಿ ಬಿ ಟಿ ಮೂಲಕ ದುಡ್ಡು ಕೊಡ್ತಾ ಇದ್ದೀವಿ, ಮನೆ ಯಜಮಾನಿಯರಿಗೆ. ಸೊ ಬಿಜಾಪುರದಲ್ಲಿ ಸ್ವಲ್ಪ ಜಾಸ್ತಿ ಇರಬೇಕು. ಬಿಜಾಪುರ ದೊಡ್ಡ ಜಿಲ್ಲೆ ಅಲ್ಲ.
ಹದಿಮೂರು ತಾಲೂಕು ಸರ್, ಹದಿಮೂರು ತಾಲೂಕು ಸರ್.
ಬೆಲ್ಗಾಮ್ ನಮಗೆ ದೊಡ್ಡ.
ಹದಿಮೂರು ತಾಲೂಕು. ಹ್ಞೂ ಹೇಳಿ.
ಸರ್, ಈಗ ಹುಬ್ಬಳ್ಳಿಯಲ್ಲಿ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ ಮತ್ತು ವಿಜೇಂದ್ರ ಹೇಳಿದ್ದಾರೆ, ಕಾಂಗ್ರೆಸ್ನಿಂದ ಮತ್ತೆ ಆಪರೇಷನ್ ನಾವು ಮಾಡ್ತೀವಿ, ಹಲವಾರು ನಾಯಕರು ಮುಂದೆ ಬರೋಕೆ ನಮಗೆ ದುಂಬಾಲ್ ಬಿದ್ದಿದ್ದಾರೆ.
ಅವ್ರಿಗೆ ಆಪರೇಷನ್ ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲಪ್ಪ. ಆಪರೇಷನ್ ಅಂದ್ರೆ ಏನು? ಏನೇ ಆಪರೇಷನ್ ಅಂದ್ರೆ?
ನಿಮ್ಮ ಪಕ್ಷದವ್ರು ಅವ್ನು ಸೇರಿಸ್ಕೊಳ್ಳೋದು ವಾಪಸ್ ಶೆಟ್ಟರ್ ಸೇರಿಸ್ಕೊಂಡು.
ಸೇರ್ಸ್ಕೊಳ್ಳೋದೆಲ್ಲ ದುಡ್ಡು ಕೊಟ್ಬಿಟ್ಟು ಕೊಂಡ್ಕೊಳ್ಳೋದು. ಆಪರೇಷನ್ ಅಂದ್ರೆ ದುಡ್ಡು ಕೊಟ್ಬಿಟ್ಟು ಕೊಂಡ್ಕೊಳ್ಳೋದು. ಅವರು ಜನಗಳು ಜನಗಳ ವಿಶ್ವಾಸ ಗಳಿಸಿ ಅಧಿಕಾರಕ್ಕೆ ಬರಲ್ಲ.
ಹಾಂ sir,
ದುಡ್ಡು ಕೊಟ್ಟು ಕೊಂಡ್ಕೊಂಡು
yes yes channel to audio
majority ಮಾಡ್ಕೊಳ್ಳೋದು. ಹಿಂದಿನೂ ಎರಡು ಸಾರಿ ಹಾಗೇನೆ ಮಾಡಿರೋದು. ಯಡಿಯೂರಪ್ಪ ಇದ್ದಾಗ, ಬಸವರಾಜ ಬೊಮ್ಮಾಯಿ ಇದ್ದಾಗ ಎರಡ್ ಸಾವಿರದ ಎಂಟರಿಂದ ಇದೇ ತರ ಮಾಡ್ಕೊ ಬಂದಿರೋದು. ಎಲ್ಲ ಕಡೆ ಕೊಂಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಕೊಂಡ್ಕೊಳ್ಳೋಕೆ ಸಿಕ್ಕಿದ್ರೆ ಸರ್ಕಾರ ಮಾಡ್ತಾರೆ.
ರಾಜ್ಯದಲ್ಲಿ ಯಾವಾಗಲೂ ಬಿಜೆಪಿಗೆ ಪೂರ್ಣ ಅಧಿಕಾರ ಜನರು ಕೊಟ್ಟೇ ಇಲ್ಲ ಅಂತ ಹೇಳ್ತೀರಿ.
ಯಾವಾಗ ಕೊಟ್ಟಿದ್ರು ಹೇಳಪ್ಪ ನೀನು? ಎರಡ್ ಸಾವಿರದ ಹದಿಮೂರು ಯಾವಾಗ ಗೆದ್ದಿದ್ರು ಹೇಳು? ಹಾ, ಗೆದ್ದಿದ್ರೇನೆ ಯಾವಲ್ಲರೂ? ಎರಡ್ ಸಾವಿರದ ಎಂಟರಲ್ಲಿ ಗೆದ್ದಿದ್ರ? ಇಲ್ಲ. ಎರಡ್ ಸಾವಿರದ ಹದಿಮೂರಲ್ಲಿ ಗೆದ್ದಿದ್ರ? ಇಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ಗೆದ್ದಿದ್ರ? ಇಲ್ಲ. ಯಾವಾಗ ಗೆದ್ದಿದ್ರು? ಯಾವಾಗಲೂ ಕೂಡ ಮೆಜಾರಿಟಿ ಗೆದ್ದೇ ಇಲ್ಲ. ಕಾಂಗ್ರೆಸ್ ಪಕ್ಷ ಎರಡ್ ಸಾವಿರದ ಹದಿಮೂರರಲ್ಲಿ ಮೆಜಾರಿಟಿ ಗೆದ್ದಿತ್ತು, ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ಸೋತೋ, ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೂರ ಮೂವತ್ತಾರು ಸ್ಥಾನಗಳನ್ನು ಗೆದ್ದೋ. ಗೊತ್ತಾಯ್ತಾ? ಕಾಂಗ್ರೆಸ್ ಪಕ್ಷ ಜನಗಳ ವಿಶ್ವಾಸ ಮ್ಯಾಂಡೇಟ್ ತಗೊಂಡು ನಾವು ಅಧಿಕಾರಕ್ಕೆ ಬರೋದು, ಅವರು ಆಪರೇಷನ್ ಮಾಡಿ ಅಧಿಕಾರಕ್ಕೆ ಬರೋದು.
ಸರ್, ಕೆರೆಗೋಡು ಪ್ರಕರಣ ವಿಜೇಂದ್ರ ಅವರು ಸಿ ಬಿ I.
ಯಾರನ್ನ?
ಮಂಡ್ಯ ಮಂಡ್ಯ ವಿಚಾರ ಸರ್, ಬಾವುಟ ವಿಚಾರ, ಮಂಡ್ಯದ ಬಾವುಟ ವಿಚಾರ ಸರ್.
ಆ ಹಾ,
ಹನುಮಧ್ವಜ ವಿಚಾರ
ವಿಜಯೇಂದ್ರ
ಯಾರು ವಿಜಯೇಂದ್ರ ಅಂದ್ರೆ?
ಸಿ ಬಿ I ತನಿಖೆ ಮಾಡಿಸ್ಬೇಕು ಅಂತ ಸರ್ ಅದನ್ನು.
ಬಿಜೆಪಿ ರಾಜ್ಯಾಧ್ಯಕ್ಷ.
ಆ
ಸರ್, ಹನುಮ ಧ್ವಜ ವಿಚಾರ ಸರ್, ಹನುಮ ಧ್ವಜ ಆ ವಿಚಾರನ
ಹಾ
ಸಿ ಬಿ I enquiry ಮಾಡಲಿ ಬಿಜೆಪಿ ಅವರು ಒತ್ತಾಯ ಮಾಡ್ತಾರೆ.
ಇದು ಕೊಡ್ಬೇಕು ಅಂತ ಹೇಳ್ತಾರೆ, C B I enquiry.
ನಿಮ್ಗೆ ಗೊತ್ತದು ನಾಡಿಗೆ ಮಂಡ್ಯದ ವಿಚಾರ ನಿಮಗೆ ಏನು ಗೊತ್ತು ಹೇಳಿ ನೋಡೋಣ.
ಗ್ರಾಮ ಪಂಚಾಯತಿಯಲ್ಲಿ ಪರ್ಮಿಷನ್ ತಗೊಂಡಿದ್ದು ಒಂದಕ್ಕೆ, ಅವ್ರು ಹರ್ಸಿದ್ ಬೇರೆದಕ್ಕೆ ಅಂತ.
ಹಾ, ಮತ್ತೆ ಅದಕ್ಕೆ ಯಾವ ಇದು ಮಾಡಬೇಕು? ಸಿ ಬಿ I enquiry ಮಾಡ. ಸಿ ಅವರು ರಾಷ್ಟ್ರಧ್ವಜ ಹಾರಿಸ್ತೀವಿ ಅಥವಾ ಕನ್ನಡ ಧ್ವಜ ಹಾರಿಸ್ತೀವಿ ಅಂದ್ಬಿಟ್ಟು ಪರ್ಮಿಷನ್ ತಗೊಂಡು ಭಗವಾ ಧ್ವಜ ಹಾರ್ಸಕ್ ಹೋಗ್ತಾರೆ. ಇವ್ರಿಗೆ ರಾಷ್ಟ್ರಧ್ವಜದ ಬಗ್ಗೆ ಗೌರವ ಇಲ್ಲ, ರಾಷ್ಟ್ರಧ್ವಜದ ಬಗ್ಗೆ ಬದ್ಧತೆ ಇಲ್ಲ. ರಾಷ್ಟ್ರಧ್ವಜ ಅಂದ್ರೆ ಏನು? ಇಡೀ ದೇಶವನ್ನ ಪ್ರತಿನಿಧಿಸ್ತಕ್ಕಂಥ ಒಂದು ಧ್ವಜ ಅದು. ಇಡೀ ಎಲ್ಲ ನಾ ನೂರ ಮು ನಲವತ್ಮೂರು ಕೋಟಿ ಜನ ಇದ್ದಾರಲ್ಲ, ಆ ನೂರ ನಲವತ್ಮೂರು ಕೋಟಿ ಐಡೆಂಟಿಟಿ ಅದು, ಅಸ್ಮಿತೆ, ಗೊತ್ತಾಯ್ತಾ?
ಐಡೆಂಟಿಟಿ ಐಡೆಂಟಿಟಿ ಅಸ್ಮಿತೆ ಅಸ್ಮಿತೆ.
ಅದಕ್ಕೆ ಅವರು ಅದನ್ನ ಹಾಕ್ಬೇಡಿ ಅಂತ ಹೇಳ್ತಾರಲ್ಲ. ಇವರು ಯಾವ ಭಾರತೀಯರು? ಇವರು ದೇಶಭಕ್ತರು ಅಂತ ಹೇಳ್ಕೊತಾರೆ.
ಮಂಡ್ಯದಲ್ಲಿ ರಾಷ್ಟ್ರಧ್ವಜಕ್ಕೆ ಗೌರವ ಕೊಡೋರು ಕಾಶ್ಮೀರದಲ್ಲಿ ಯಾಕೆ ಗೌರವ ಕೊಡ್ಲಿಲ್ಲ ಅಂತ ಅದೊಂದು ಆರೋಪ ಮಾಡ್ತಾ ಇದ್ದಾರೆ ಬಿಜೆಪಿ.
ಅದು ಬೇರೆ ಇಪ್ಪ, ನಾವು ಅಲ್ಲೂ ಕೊಡ್ತೀವಿ ಇಲ್ಲೂ ಕೊಡ್ತೀವಿ. ರಾಷ್ಟ್ರಧ್ವಜ ಮಾಡಿದವರು ಯಾರು? ಹಾ, ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿನಲ್ಲಿ ರಾಷ್ಟ್ರಧ್ವಜ ಈ ದೇಶಕ್ಕೆ ಕೊಟ್ಟವರು ಕಾಂಗ್ರೆಸ್ ಪಕ್ಷ ಅಲ್ವಾ? ಹಾ, ಭಾರತೀಯ ಜನತಾ ಪಕ್ಷದವ್ರು ಇದ್ರಾಗ ಸುಮ್ಮನೆ ಏನೋ ಹೇಳ್ತವೆ. ನಡ್ರಪ್ಪ, ಏ ನಡ್ರಿ.